ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ತ್ರಿವಳಿ ತಲಾಕ್ ಪ್ರಧಾನಿ ಹೇಳೋದೇನು, ವಾಸ್ತವ ಏನು? ಇದು sanmarga ಸಂಪಾದಕೀಯ. ನಾನು ಶಂಶೀರ್ ಬುಡೋಳಿ. ತ್ರಿವಳಿ ತಲಾಖನ ವಿರುದ್ಧ ಕೇಂದ್ರ ಸರ್ಕಾರ ತಂದಿರುವ ಕಾನೂನು ಕ್ರಾಂತಿಕಾರಿಯೇ? ಆದ್ದರಿಂದ ಮುಸ್ಲಿಂ ಮಹಿಳೆಯರ ಬದುಕಿಗೆ ಭದ್ರತೆ ಸಿಗುತ್ತಾ? ಮುಸ್ಲಿಂ ಮಹಿಳೆಯರು ಈ ಕಾನೂನಿನಿಂದ ಸಂತೃಪ್ತ ಆಗಿದ್ದಾರೆಯೇ? ಉತ್ತರಾಖಂಡದ ಉಧಮ್ ಸಿಂಗ್ ನಗರದ ಶಾಯರ ಬಾನು ಇವರನ್ನ ಎರಡು ಸಾವಿರದ ಎರಡರಲ್ಲಿ ರಿಜ್ವಾನ್ ಅಹಮದ್ ಎಂಬುವರು ಮದುವೆಯಾಗ್ತಾರೆ. ಎರಡು ಸಾವಿರದ ಹದಿನೈದರಲ್ಲಿ ಶಾಯರಾ ಬಾನುಗೆ ರಿಜ್ವಾನ್ ತಲಾಕ್ ಅಂದರೆ ವಿಚ್ಛೇದನ ನೀಡ್ತಾರೆ. ಶಾಯರ ಈ ವಿಚ್ಛೇದನ ಕ್ರಮವನ್ನು ಒಪ್ಪುವುದಿಲ್ಲ. ತಲಾಕ್ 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 ಎಂದು ಒಂದೇ ಉಸಿರಿಗೆ ಮೂರು ಬಾರಿ ಹೇಳುವಂತಹ ಕ್ರಮದ ಮೂಲಕ ತನಗೆ ವಿಚ್ಛೇದನ ನೀಡಲಾಗಿದ್ದು, ಈ ತಲಾಖನ್ನು ರದ್ದು ಮಾಡಬೇಕೆಂದು ಕೋರಿ ಆಕೆ ಎರಡು ಸಾವಿರದ ಹದಿನಾರು ಫೆಬ್ರವರಿ ತಿಂಗಳಲ್ಲಿ ಸುಪ್ರೀಂ ಕೋರ್ಟಿನ ಬಾಗಿಲನ್ನು ತಟ್ತಾರೆ.
ಬಹುಪತ್ನಿತ್ವ ಮತ್ತು ನಿಕಾ ಹಲಾಲ್ ಎಂಬೆರಡು ಪದ್ಧತಿಗಳನ್ನು ರದ್ದು ಮಾಡುವಂತೆ ಸುಪ್ರೀಂ ಕೋರ್ಟಿಗೆ ಮನವಿ ಮಾಡ್ತಾರೆ. ಈ ಅರ್ಜಿಯ ವಿಚಾರಣೆಗಾಗಿ ಎರಡು ಸಾವಿರದ ಹದಿನೇಳು ಮಾರ್ಚ್ ಮೂವತ್ತರಂದು ಸುಪ್ರೀಂ ಕೋರ್ಟ್ ಐವರು ನ್ಯಾಯಾಧೀಶರ ನ್ಯಾಯಪೀಠವನ್ನು ರಚನೆ ಮಾಡುತ್ತೆ. ಮುಖ್ಯ ನ್ಯಾಯಾಧೀಶರಾದ ಜೆ ಎಸ್ ಖೇಹರ್ ನೇತೃತ್ವದಲ್ಲಿ ರಚಿಸಲಾದ ಈ ಸಮಿತಿಯಲ್ಲಿ ನ್ಯಾಯಾಧೀಶರಾದ Kurian Joseph, R F Nariman, U U Lalit ಮತ್ತು ಅಬ್ದುಲ್ ನಜೀರ್ ಇವರನ್ನ ಸೇರಿಸಲಾಗುತ್ತೆ. ಈ ಪೀಠ ತ್ರಿವಳಿ ತಲಾಖನ್ನ ಅಸಿಂಧು ಎಂದು ಘೋಷಣೆ ಮಾಡುತ್ತೆ.
ಎರಡು ಸಾವಿರದ ಹದಿನೇಳು ಆಗಸ್ಟ್ ಇಪ್ಪತ್ತ ಎರಡರಂದು ನೀಡಲಾದಂತಹ ಈ ತೀರ್ಪು ಭಿನ್ನಮತದಿಂದ ಕೂಡಿತು. ಐವರು ನ್ಯಾಯಾಧೀಶರ ಪೈಕಿ ಮುಖ್ಯ ನ್ಯಾಯಾಧೀಶ ಕೆಹರ್ ಮತ್ತು ಅಬ್ದುಲ್ ನಜೀರ್ ಇವರು ತ್ರಿವಳಿ ತಲಾಖನ್ನ ಅಸಿಂಧು ಎಂದು ಘೋಷಣೆ ಮಾಡುವುದಕ್ಕೆ ವಿರುದ್ಧ ಇದ್ದರು. ಆದರೆ ಇತರ ಮೂವರು ನ್ಯಾಯಾಧೀಶರು ತ್ರಿವಳಿ ತಲಾಖನ್ನ ಅಸಿಂಧು ಎಂದು ಘೋಷಣೆ ಮಾಡಿದ್ದರಿಂದ ಮೂರು ಎರಡರ ಬಹುಮತದಲ್ಲಿ ತೀರ್ಪು ಪ್ರಕಟಿಸಲಾಯಿತು. ಅಂದರೆ ಒಂದೇ ಉಸಿರಿನಲ್ಲಿ ತಲಾಕ್ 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 ಎಂದು ಹೇಳಿದರೆ ಅದು ವಿಚ್ಛೇದನ ಆಗುವುದಿಲ್ಲ ಎಂದು ಅರ್ಥ. ಅವರಿಬ್ಬರು ಪತಿ ಪತ್ನಿಯರಾಗಿಯೇ ಮುಂದುವರಿಯುತ್ತಾರೆ ಎಂಬುದೇ ಇದರ ತಾತ್ಪರ್ಯ. ಆದರೆ ಎರಡು ಸಾವಿರದ ಹತ್ತೊಂಬತ್ತು ಜುಲೈ ತಿಂಗಳಲ್ಲಿ ಕೇಂದ್ರ ಸರ್ಕಾರ ತ್ರಿವಳಿ ತಲಾಕ್ ವಿರುದ್ಧ ಕಾನೂನೊಂದನ್ನು ಜಾರಿ ಮಾಡಿತು. ಅದರ ಪ್ರಕಾರ ತ್ರಿವಳಿ ತಲಾಕ್ ಹೇಳೋದು ಕ್ರಿಮಿನಲ್ ಅಪರಾಧ ಮತ್ತು ಅಂಥ ಅಪರಾಧ ಮಾಡಿದವರಿಗೆ ಮೂರು ವರ್ಷಗಳ ಶಿಕ್ಷೆಯನ್ನ ಕೊಡಬಹುದು ಎಂದು ಹೇಳಿತು.
ತಮಾಷೆ ಏನೆಂದರೆ, ತ್ರಿವಳಿ ತಲಾಖನ್ನ ಸುಪ್ರೀಂ ಕೋರ್ಟ್ ಅಸಿಂಧು ಎಂದು ಘೋಷಣೆ ಮಾಡಿದರೆ ಕೇಂದ್ರ ಸರ್ಕಾರ ಈ ಕಾನೂನಿನ ಮೂಲಕ ತ್ರಿವಳಿ ತಲಾಖನ್ನ ಸಿಂಧು ಎಂದು ಪರೋಕ್ಷವಾಗಿ ಘೋಷಣೆ ಮಾಡಿತು. ಸುಪ್ರೀಂ ಕೋರ್ಟಿನ ಪ್ರಕಾರ ತ್ರಿವಳಿ ತಲಾಖ್ ಹೇಳಿದ ಬಳಿಕವೂ ಅವರಿಬ್ಬರು ಪತಿ ಪತ್ನಿಯರಾಗಿಯೇ ಉಳಿತಾರೆ. ಆದರೆ ಕೇಂದ್ರ ಸರ್ಕಾರದ ಕಾನೂನಿನ ಪ್ರಕಾರ ತ್ರಿವಳಿ ತಲಾಖ್ ಹೇಳಿದ ಪತಿ ಮೂರು ವರ್ಷ ಜೈಲು ಪಾಲಾಗ್ತಾನೆ. ಹಾಗಂತ ಈ ಸಂದರ್ಭದಲ್ಲಿ ಪತ್ನಿ ಮಕ್ಕಳ ಜೀವನಕ್ಕೇನು ದಾರಿ ಎಂಬುದರ ಬಗ್ಗೆ ಯಾವ ವಿವರಣೆ ಈ ಕಾನೂನಿನಲ್ಲಿ ಇಲ್ಲ.
ಹೀಗೆ ಪತಿಯನ್ನೇ ಜೈಲಿಗಟ್ಟಿದ ಪತ್ನಿ ಆ ಬಳಿಕ ಸಾಮಾಜಿಕವಾಗಿ ಎದುರಿಸಬೇಕಾದ ಸವಾಲುಗಳಿಗೂ ಈ ಕಾನೂನಿನಲ್ಲಿ ಪರಿಹಾರ ಇಲ್ಲ. ಅಲ್ಲದೆ ಪತಿ ಜೈಲಲ್ಲಿರುವ ಮೂರು ವರ್ಷಗಳವರೆಗೆ ಈ ಪತ್ನಿಗೆ ಬೇರೆ ಮದುವೆ ಆಗುವಂತೆಯೂ ಇರುವುದಿಲ್ಲ. ಯಾಕಂದರೆ ಅವರ ವಿಚ್ಛೇದನವೇ ನಡೆದಿಲ್ಲ. ಇನ್ನು ಆತ ಮೂರು ವರ್ಷಗಳ ಕಾಲ ಜೈಲು ಶಿಕ್ಷೆ ಅನುಭವಿಸಿ ಹೊರಬಂದ ಬಳಿಕ ಆಕೆಯನ್ನು ಒಪ್ಪಿಕೊಳ್ತಾನ ಎಂಬ ಪ್ರಶ್ನೆಯೂ ಇದೆ. ಯಾಕಂದರೆ ತನ್ನನ್ನು ಜೈಲಿಗೆ ಹಾಕಿದವಳು ಎಂಬ ಆಕ್ರೋಶದಲ್ಲಿ ಹಿಂಸೆ, ದೌರ್ಜನ್ಯ, ನಿಂದನೆ ಇತ್ಯಾದಿಗಳಿಗೆ ಆಕೆ ತುತ್ತಾಗಲಬಹುದು ಅಥವಾ ಸರಿಯಾದ ರೀತಿಯಲ್ಲಿ ವಿಚ್ಛೇದನ ಪಡೆದುಕೊಳ್ಳುವ ಪ್ರಕ್ರಿಯೆ ಆರಂಭ ಆಗಬಹುದು. ಆದರೂ ಆ ಅಮೂಲ್ಯ ಮೂರು ವರ್ಷಗಳು ಅದಾಗಲೇ ಆಕೆಯ ಪಾಲಿಗೆ ನಷ್ಟ ಆಗಿರುತ್ತೆ. ಅತ್ತ ವಿಚ್ಛೇದನವೂ ಸಿಗದೆ ಮತ್ತು ಇತ್ತ ಪತಿಯೂ ಇಲ್ಲದೆ ಅಂತಿಮವಾಗಿ ಆಕೆ ಅನ್ಯಾಯಕ್ಕೆ ಒಳಗಾಗಬೇಕಾಗುತ್ತೆ. ಒಂದು ರೀತಿಯಲ್ಲಿ ಮುಸ್ಲಿಂ ಮಹಿಳೆಯರ ಪರ ಎಂಬ ಹಣೆಪಟ್ಟಿಯೊಂದಿಗೆ ಜಾರಿಯಾದ ತ್ರಿವಳಿ ತಲಾಕ್ ಕಾನೂನಿನ ಒಳಗುಟ್ಟು ಇದು. ಅಸಿಂಧು ತಲಾಕ್ ಹೇಳಿದ ತಪ್ಪಿಗೆ ಪತಿ ಜೈಲು ಪಾಲಾಗ್ತಾನೆ ಅನ್ನುವುದನ್ನು ಬಿಟ್ಟರೆ ಆಕೆಗೇನು ಸುಖ ಸಿಗುವುದಿಲ್ಲ. ಆತ ಜೈಲಲ್ಲಿ ಇರುವಷ್ಟು ಸಮಯ ಜೀವನ ಭದ್ರತೆಯೂ ಇಲ್ಲದೆ ಇನ್ನೊಂದು ಮದುವೆ ಆಗುವುದಕ್ಕೆ ಅವಕಾಶವೂ ಇಲ್ಲದೆ ಆಕೆ ಕೊರಗಬೇಕಾಗುತ್ತೆ.
ಅಂದಹಾಗೆ ಪತ್ನಿಯನ್ನ ಏಕಾಏಕಿ ಬಿಟ್ಟು ಹೋಗುವಂತಹ ಪತಿಗೆ ಮೂರು ವರ್ಷ ಜೈಲು ಶಿಕ್ಷೆ ವಿಧಿಸುವುದೇ ಸರಿಯಾದ ಕ್ರಮ ಎಂದಾಗಿದ್ರೆ ಕೇಂದ್ರ ಸರ್ಕಾರ ಹಿಂದೂ ಧರ್ಮದ ಪತಿಗೂ ಇದೇ ಕಾನೂನನ್ನ ಅನ್ವಯ ಮಾಡಬೇಕಿತ್ತಲ್ಲವೇ? ಆದರೆ ತ್ರಿವಳಿ ತಲಾಕ್ ಹೇಳೋದನ್ನ ಕ್ರಿಮಿನಲ್ ಅಪರಾಧವೆಂದು ಸಾರಿರುವಂತಹ ಕೇಂದ್ರ ಸರ್ಕಾರ ಹಿಂದೂ ಧರ್ಮದ ಪತಿಯ ಇಂತಹದ್ದೇ ಕ್ರಮವನ್ನ ಸಿವಿಲ್ ಅಪರಾಧವಾಗಿ ದಾಖಲಿಸಿದೆ. ಆ ಕಾನೂನಿನಲ್ಲಿ ಇಂತಹ ಯಾವ ತೀವ್ರತೆಯೂ ಇಲ್ಲ. ಸಮಾನ ನಾಗರಿಕ ಸಂಹಿತೆಯ ಬಗ್ಗೆ ನಿಂತಲ್ಲಿ ಕುಳಿತಲ್ಲಿ ಮಾತನಾಡುವಂತಹ ಇದೇ ಕೇಂದ್ರ ಸರ್ಕಾರ ಮುಸ್ಲಿಮರಿಗೊಂದು ಮತ್ತು ಹಿಂದೂಗಳಿಗೊಂದು ಕಾನೂನನ್ನು ರೂಪಿಸಿದೆ ಎಂಬುದು ಇಲ್ಲಿ ಪ್ರಮುಖ ಅಂಶ.
ನಿಜವಾಗಿ ತ್ರಿವಳಿ ತಲಾಕ್ನ ವಿರುದ್ಧ ಸುಪ್ರೀಂ ಕೋರ್ಟಿಗೆ ದೂರು ಸಲ್ಲಿಸಿದ್ದ ಶಾಯರ ಬಾನು ಇವರದ್ದು ಒಂದು ದೀರ್ಘ ಕಥೆ ಇದೆ. ಈಕೆ ಉತ್ತರಾಖಂಡದ ಬಿಜೆಪಿ ಅಧ್ಯಕ್ಷ ಬನ್ವಿದರ್ ಭಗವತ್ ಸಮ್ಮುಖದಲ್ಲಿ ಎರಡು ಸಾವಿರದ ಇಪ್ಪತ್ತು ಅಕ್ಟೋಬರ್ ತಿಂಗಳಲ್ಲಿ ಬಿಜೆಪಿಗೆ ಸೇರ್ಪಡೆಗೊಳ್ಳುತ್ತಾರೆ. ಇದಕ್ಕಿಂತ ಎರಡು ವರ್ಷಗಳ ಮೊದಲೇ ತಾನು ಬಿಜೆಪಿ ಸೇರ್ಪಡೆಗೊಳ್ಳುವುದಕ್ಕೆ ಬಯಸುವುದಾಗಿ ಹೇಳಿದರು. ಬಿಜೆಪಿಯಿಂದ ಚುನಾವಣೆಗೆ ಸ್ಪರ್ಧಿಸಲು ಸಿದ್ಧ ಎಂದು ಘೋಷಣೆ ಕೂಡ ಮಾಡಿದರು. ಆಕೆಯ ಮಾತು, ವರ್ತನೆ ಮತ್ತು ನಡವಳಿಕೆಗಳಲ್ಲಿ ಅನುಮಾನಕ್ಕೆ ಪೂರಕವಾದ ಧಾರಾಳ ಇದ್ದವು. ತನ್ನ ಅಜೆಂಡಾ ಜಾರಿ ಮಾಡುವುದಕ್ಕಾಗಿ ಬಿಜೆಪಿ ಆಕೆಯನ್ನ ಬಳಸಿಕೊಂಡಿದೆ ಎಂಬ ಸಂದೇಹವನ್ನ ಆಕೆಯ ಬಿಜೆಪಿ ಸೇರ್ಪಡೆ ಪುಷ್ಟೀಕರಿಸಿದಂತಿತ್ತು. ತ್ರಿವಳಿ ತಲಾಕ್ ಕಾನೂನನ್ನು ಸಮರ್ಥನೆ ಮಾಡುವುದಕ್ಕೆ ಬಿಜೆಪಿ ಆಕೆಯನ್ನ ಧಾರಾಳವಾಗಿ ಬಳಸಿಕೊಂಡಿತು. ಅಸಮರ್ಪಕ ಕಾನೂನೊಂದನ್ನು ಸಂತ್ರಸ್ತೆಯ ಮೂಲಕವೇ ಸಮರ್ಥಿಸಿಕೊಂಡ ಬಿಜೆಪಿ ತನ್ನನ್ನು ಮುಸ್ಲಿಂ ಮಹಿಳೆಯರ ಪಾಲಿನ ಮಸೀಹನಂತೆ ಬಿಂಬಿಸಿಕೊಂಡಿತು.
ಇದೀಗ ಪಶ್ಚಿಮ ಉತ್ತರ ಪ್ರದೇಶದ ಮುಸ್ಲಿಂ ಬಾಹುಳ್ಯ ಪ್ರದೇಶದಲ್ಲಿ ಚುನಾವಣಾ ಭಾಷಣ ಮಾಡುತ್ತಾ ಪ್ರಧಾನಿ ಮತ್ತೆ ತ್ರಿವಳಿ ತಲಾಕ್ ಕಾನೂನನ್ನು ಸಮರ್ಥಿಸಿಕೊಂಡಿದ್ದಾರೆ. ಮುಸ್ಲಿಂ ಮಹಿಳೆಯರ ಬದುಕಿಗೆ ಭದ್ರತೆ ನೀಡಿ ವಿಮೋಚನೆಗೊಳಿಸಿದ್ದೇವೆ ಎಂಬರ್ಥದ ಮಾತುಗಳನ್ನು ಆಡಿದ್ದಾರೆ. ಆದರೆ ತ್ರಿವಳಿ ತಲಾಕ್ ಕಾನೂನಿಗಿಂತ ಮೊದಲು ದೇಶದಲ್ಲಿ ಎಷ್ಟು ತ್ರಿವಳಿ ತಲಾಕ್ ಪ್ರಕರಣ ಇದ್ದವು ಮತ್ತು ಕಾನೂನಿನ ನಂತರ ಎಷ್ಟು ಪ್ರಕರಣಗಳಿವೆ ಎಂಬ ಸಣ್ಣ ಅಂಕಿ ಅಂಶವನ್ನಾದರೂ ಅವರು ನೀಡಿರ್ತಾ ಇದ್ದಿದ್ರೆ ಅವರ ಮಾತಿಗೆ ಗೌರವ ಬರ್ತಾ ಇತ್ತು.
ತ್ರಿವಳಿ ತಲಾಕ್ನಿಂದ ವಿಚ್ಛೇದನ ಆಗುವುದಿಲ್ಲ ಎಂಬುದು ಮುಸ್ಲಿಂ ಸಮುದಾಯದ ಒಪ್ಪಿತ ನಿಲುವಾಗಿದೆ. ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಇದೇ ನಿಲುವನ್ನು ಹೊಂದಿದೆ. ತ್ರಿವಳಿ ತಲಾಕ್ ಬಿಡಿ, ಒಂದೇ ಉಸಿರಿನಲ್ಲಿ ನೂರು ತಲಾಕ್ ಹೇಳಿದ್ರೂ ಅದು ತಲಾಕ್ ಆಗುವುದಿಲ್ಲ ಎಂಬ ಅಭಿಪ್ರಾಯವನ್ನ ಮುಸ್ಲಿಂ ವಿದ್ವಾಂಸರು ಈ ಮೊದಲೇ ಹೊಂದಿದ್ರು. ವಿಚ್ಛೇದನದ ಕನಿಷ್ಠ ಅವಧಿ ಮೂರು ತಿಂಗಳು, ಗರಿಷ್ಠ ಎಷ್ಟು ಆಗಬಹುದು. ಒಂದು ಬಾರಿ ತಲಾಕ್ ಹೇಳಿ ಒಂದು ನಿಗದಿತ ಕಾಲದವರೆಗೆ ಕಾಯಬೇಕು. ಆ ನಡುವೆ ಅವರಿಬ್ಬರು ಒಂದೇ ಮನೆಯಲ್ಲಿ ಪತಿ ಪತ್ನಿಯಾಗಿಯೇ ಇರ್ತಾರೆ. ಈ ನಡುವೆ ಅವರ ನಡುವೆ ದೈಹಿಕ ಸಂಬಂಧ ಏರ್ಪಟ್ಟರೆ ಆ ತಲಾಕ್ ಮುರಿಯುತ್ತೆ. ಒಂದು ವೇಳೆ ಇಂತಹ ಕ್ರಿಯೆ ಏರ್ಪಡದಿದ್ದರೆ ಕುಟುಂಬಗಳ ನಡುವೆ ಮಾತುಕತೆಯಂತಹ ವಿವಿಧ ಕ್ರಿಯೆಗಳು ನಡೆಯಬೇಕು. ಇವೆಲ್ಲ ನಡೆದು ಪತಿ ವಿಚ್ಛೇದನಕ್ಕೆ ಬದ್ಧವಾಗಿರುವುದಾದರೆ ದ್ವಿತೀಯ ತಲಾಕ್ ಹೇಳಬೇಕು. ಆ ಬಳಿಕವೂ ಅವರಿಬ್ಬರ ಜೊತೆಯಾಗಿ ಇರಬೇಕು. ಆಗಲೂ ಅವರ ನಡುವೆ ದೈಹಿಕ ಸಂಬಂಧ ಏರ್ಪಟ್ಟರೆ ತಲಾಕ್ ಮುರಿಯುತ್ತೆ. ಒಂದು ವೇಳೆ ಯಾವ ಮಾತುಕತೆ ಕೌನ್ಸಿಲಿಂಗು ಸಕ್ಸಸ್ ಆಗದಿದ್ದರೆ ಮೂರನೇ ತಲಾಕ್ ಮೂಲಕ ಆ ದಾಂಪತ್ಯ ಸಂಬಂಧ ವಿಚ್ಛೇದನದಲ್ಲಿ ಕೊನೆಗೊಳ್ಳುತ್ತೆ. ಇದು ತಲಾಕ್ನ ಸರಿಯಾದ ಕ್ರಮ.
ಆದರೆ ತಪ್ಪಾದ ಕ್ರಮದಿಂದ ಸರಿಯಾದ ಕ್ರಮದತ್ತ ಸಮಾಜವನ್ನು ಕೊಂಡೊಯ್ಯಬೇಕಾದ ಸರ್ಕಾರ ಪತಿಯನ್ನೇ ಜೈಲಲ್ಲಿಟ್ಟು ಪತ್ನಿಯನ್ನ ಅತಂತ್ರ ಮಾಡಿ ತಾನು ಮುಸ್ಲಿಂ ಮಹಿಳೆಯರ ಹಿತ ಕಾಪಾಡ್ತಾ ಇದ್ದೀವಿ ಎಂದು ಈಗಲೂ ಹೇಳ್ತಾ ಇರುವುದು ನಾಚಿಕೆಗೇಡು. ಇದು sanmarga ಸಂಪಾದಕೀಯ. ನಿರಂತರವಾಗಿ ನೋಡ್ತಾ ಇರಿ sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.